ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೆ ನಮಸ್ಕಾರ. ನಿಮ್ಮ ಕನ್ನಡ ಶಾಲೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಎಲ್ಲರಿಗೂ ಒಂದು ಶುಭ ಸುದ್ದಿ. ಅದು ಏನಂದರೆ, JE ಅವರ ಕೇಸ್ ಇವತ್ತು ಡಿಸ್ಮಿಸ್ ಆಯಿತು. ಇನ್ನು ನಿಮಗೆ ಫೆಬ್ರವರಿ ಒಳಗಡೆ ಆರ್ಡರ್ ಕಾಪಿನೂ ಸಿಗುವಂಥ ಸಾಧ್ಯತೆಯೂ ಇದೆ. ಮೊನ್ನೆ KPTCL MD ಅವರು ಹೇಳಿದರು, ನಿಮ್ಮ ಪ್ರೊಸೆಸನ್ನು ಫೆಬ್ರವರಿ 2024ರ ಒಳಗಡೆ ನಾವು ಮುಗಿಸಿ ಕೊಡ್ತೇವೆ, ಅದೇ ರೀತಿ ಫೆಬ್ರವರಿ ಒಳಗಡೆ ನಿಮಗೆ ಆರ್ಡರ್ ಕಾಪಿನೂ ಕೊಡ್ತೀವಂತ ಒಂದು ಭರವಸೆಯನ್ನು ನೀಡಿದ್ದಾರೆ. ಇನ್ನು ಈ ಕೇಸ್ಗೆ ಸಂಬಂಧಿಸಿದಂತೆ ಇನ್ಮೇಲೆ ಯಾರೂ ಕೇಸ್ ಹಾಕೋಕ್ಕೆ ಹೋಗಬೇಡಿ, ಹಾಕಿದ್ರೂ ಯಾವ ಕೇಸ್ ಮುಂದಕ್ಕೆ ಹೋಗಲ್ಲ, ಎಲ್ಲ ಡಿಸ್ಮಿಸ್ ಆಗುತ್ತೆ. ಈಗ 2 ದಿನದ ಹಿಂದೆ ಇತ್ತಲ್ಲ ಆ ಕೇಸ್ನು, AE case ಏನಿತ್ತಲ್ಲ ಅದು ಕೂಡ ಜನವರಿ 22ಕ್ಕೆ ಹೋಗಿದೆ. ಅಂದರೆ ನೆಕ್ಸ್ಟ್ ಇಯರ್ ಜನವರಿ 22, 2024ಕ್ಕೆ ಹೋಗಿದೆ. ಆ ಕೇಸ್ಗೂ ಮತ್ತು ಈಗ ಏನು ಪ್ರೊಸೆಸ್ ನಡೀತಿದೆಯಲ್ಲ ಇದಕ್ಕೂ ಏನೂ ಒಂದು ತೊಂದರೆ ಆಗೋದಿಲ್ಲ. ಯಾಕಂದರೆ ಅದು ರಿಟ್ ಅಪೀಲ್ ಇರೋದ್ರಿಂದ ಯಾವುದೇ ಒಂದು ಸ್ಟೇ ಇರೋದಿಲ್ಲ ಮತ್ತು ಪ್ರೊಸೆಸ್ ಹಾಗೆ ಸ್ಟಾರ್ಟ್ ಇರುತ್ತೆ. ಯಾರೂ ಹೋಪ್ ಕಳ್ಕೊಳಕ್ಕೆ ಹೋಗಬೇಡಿ. ನೀವು ಎಷ್ಟು ಹೋಪ್ ಕಳ್ಕೊತೀರ ನೋಡಿ, ಅಷ್ಟು ಬೇರೆದವರಿಗೆ ಒಂದು ಅನುಕೂಲ ಮಾಡಿಕೊಡಂಗೆ ಆಗಿರುತ್ತೆ. ಆದಷ್ಟು ಎಲ್ಲರೂ ಒಟ್ಟಿಗೆ ಇರಿ. ಯಾವುದೇ ಒಂದು ಮಾಸ್ ಮೀಟ್ ಆಗಲಿ ಎಲ್ಲಾದರೂ ಹೋಗೋದಿದ್ರೆ 10-15 ಜನ ಹೋದರೆ ಯಾರೂ ಕೇರ್ ಮಾಡಲ್ಲ. ಟೋಟಲ್ ನೀವು ಸೆಲೆಕ್ಟ್ ಆಗಿರೋರು ಮಿನಿಮಮ್ ಅಂದ್ರೂ 1500 ಜನ ಇರ್ಬೋದು. ಅಬ್ಬಬ್ಬ ಅಂದ್ರೂ ಒಂದು 400ರಿಂದ 500 ಜನ ನೀವು ಮಾಸ್ ಮೀಟ್ಗೆ ಹೋದರೆ ಒಂದು ಯೂನಿಟಿ ಕಾಣುತ್ತೆ. ಅದೇ ಅಂತಾರಲ್ಲ, ಒಗ್ಗಟ್ಟಿನಲ್ಲಿ ಬಲ ಇದೆ. ಎಷ್ಟು ಒಗ್ಗಟ್ಟಾಗಿ ತೋರಿಸ್ತೀವಿ ಅಷ್ಟು ಮುಂದಿನವರೆಗೂ ಹೌದಪ್ಪ ಇವರು ಒಗ್ಗಟ್ಟಿದ್ದಾರೆ, ಎಲ್ಲರಿಗೂ ಜಾಬ್ ತಗೊಳ್ಳೋಂಥ ಆಸೆ ಇದೆ ಅನ್ಕೊಂಡು ಅವರು ಒಂದು ನೆಕ್ಸ್ಟ್ ಹೆಜ್ಜೆ ಇಡ್ತಾರೆ. ಒಂದು 10-15 ಜನ ಹೋದರೆ ಇವ್ರು ಬಿಟ್ಟರೆ ಇನ್ನಾರಿಗೂ ಆಸಕ್ತಿನೇ ಇಲ್ಲ ಅನ್ನೋ ಥರ ನಾವು ಯಾರಿಗೆ ಮೀಟ್ ಆಗಕ್ಕೆ ಹೋಗುತ್ತಿರಲ್ಲ. ಆ್ಯಸ್ MLA MP ಇವ್ರಿಗೆ ಯಾರಿಗೂ ಅಷ್ಟು ವಿಶ್ವಾಸನೇ ಬರೋಲ್ಲ. ಯಾಕಂದರೆ ನಾವು ಹೋಗಿರೋದೇ 10-15 ಜನ ಅಲ್ವಾ. ಅದಕ್ಕಾಗಿ ನಿಮಗೆ ಸಾಧ್ಯ ಆದಷ್ಟು ಎಲ್ಲರೂ ಜೊತೆಗೂಡಿ ಒಂದು ಗೂಡಿ ಹೋದ್ರೇ ಪ್ರೊಸೆಸ್ ಜಲ್ದಿ ಕಂಪ್ಲೀಟ್ ಆಗುತ್ತೆ. ಪ್ರೊಸೆಸ್ ಅಂತೂ ಕಂಪ್ಲೀಟ್ ಆಗುತ್ತೆ, ಈಗ ಇನ್ನು ಯಾವ ಅಡೆತಡೆಗಳು ಇರೋದಿಲ್ಲ, ಪ್ರೊಸೆಸ್ ಕಂಪ್ಲೀಟ್. ಆದರೆ ಜಲ್ದಿ as much as soon possible ಆಗಬೇಕಂದ್ರೆ ನೀವು ಮಾಸ್ ಮೀಟ್ ಏನು ಹೋಗ್ತಿರಲ್ಲ, ಯಾರಿಗಾದರೂ ಏನಾದರೂ ಲೆಟ್ರ್ ಕೊಡೋದಾಗಲಿ ಪ್ರೊಸೆಸ್ ಕಂಪ್ಲೀಟ್ ಮಾಡೋದಾಗಲಿ ಆದಷ್ಟು ಒಂದು 400ರಿಂದ 500 ಜನ ಹೋದರೆ ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇದು Provisional list ಕೋರ್ಟ್ ಆರ್ಡ್ರ್ ಪ್ರಕಾರ Provisional list ಏನಿದೆ ನೋಡಿ, ಇದು ಡಿಸೆಂಬರ್ 18ರ ಒಳಗಡೆ ನಿಮಗೆ ಒಂದು Provisional list ಸಿಗೋ ಸಾಧ್ಯತೆ ಇದೆ. ಅವರು ಮೊದಲು ಎಲ್ಲರದ್ದು ಎಲ್ಲ ಪೋಸ್ಟ್ ಆ್ಯಸ್ ಸೇಮ್ ಟೈಮ್ ಅವರು ಎಲ್ಲರದ್ದು PL ಅನ್ನು ಪಬ್ಲಿಷ್ ಮಾಡಲ್ಲ.
ಎಕ್ಸಾಂಪಲ್ ಅಂದರೆ ಮೊದಲು JE electrical ಅಥವಾ JE civil ಅವರು ಯಾರು ಕಮ್ಮಿ ಪೋಸ್ಟ್ ಇದಾವಲ್ಲ ಮೊದಲು ಅವ್ರದ್ದು ಬಿಡ್ತಾರೆ. ಆಮೇಲೆ ನೆಕ್ಸ್ಟ್ ಈಗ AE case ಇದೆ ಅಲ್ವಾ, ಅದಕ್ಕೇನು ಎಫೆಕ್ಟ್ ಆಗೋದಿಲ್ಲ. ಆದರೂ ಜಾಸ್ತಿ ಪೋಸ್ಟ್ ಇದ್ದದ್ದು ಲಾಸ್ಟ್ Provisional list ಬಿಡ್ತಾರಂತ ನನಗೆ ಬಂದಿರೋ ಮಾಹಿತಿ ಪ್ರಕಾರ. ಈಗ ಫಸ್ಟ್ ಬಿಡೋದು JE electrical, ಆದ ನಂತರ JE civil ಮೊದಲೇ ಬಿಡ್ತಾರೆ, ಆಮೇಲೆ JE electrical, ಆಮೇಲೆ ಜೂನಿಯರ್ ಅಸಿಸ್ಟೆಂಟ್. ಒಂದು ಈ ಥರ ಇದು ಹೋಗೋ ಸಾಧ್ಯತೆ ಇದೆ. ಇನ್ನು ಮತ್ತೊಂದು ಏನು ಮಾಡಬೇಕಂದ್ರೆ, ಈಗ ನೆಕ್ಸ್ಟ್ ಚಳಿಗಾಲ ಅಧಿವೇಶನ ನಮ್ಮ ಬೆಳಗಾವಿಯಲ್ಲೇ ನಡೀತಾ ಇರೋದ್ರಿಂದ ಆದಷ್ಟು ನೀವು ಅಪೋಸಿಷನ್ ಪಾರ್ಟಿ ಲೀಡರ್ ಅವ್ರಿಗೆ ಭೇಟಿ ಆಗುವುದು ತುಂಬ ಮುಖ್ಯ. ಯಾಕಂದರೆ ಅಲ್ಲಿ ಕ್ವಶನ್ ಮಾಡೋರು ಅಪೋಸಿಷನ್ ಪಾರ್ಟಿಯವರು ಇರ್ತಾರೆ. ಅಂದರೆ ನಾ ಇಲ್ಲಿ ಯಾವ ರಾಜಕಾರಣ ಮಾಡ್ತಿಲ್ಲ, ಯಾಕಂದರೆ ಈಗ ಪ್ರೆಸೆಂಟ್ ಸಿಟ್ಟಿಂಗ್ ಇರೋ ಗೌರ್ಮೆಂಟ್ನವ್ರಿಗೆ ನಾವು ಹೋಗಿ ಭೇಟಿ ಆದರೆ ಅಲ್ಲಿ ಜಾಸ್ತಿ ಕ್ವಶನ್ ಮಾಡೋಕ್ಕೆ ಅವಕಾಶ ಇರೋದಿಲ್ಲ. ಅಪೋಸಿಷನ್ ಪಾರ್ಟಿಯವ್ರಿಗೆ ಅಪೋಸಿಷನ್ ಗೌರ್ಮೆಂಟ್ ಇರುತ್ತಲ್ಲ, ಅದಕ್ಕೆ ಹೋಗಿ ನಾವು ಭೇಟಿ ಆದರೆ ಅವರೊಂದು ಕ್ವಶನ್ ರೈಸ್ ಮಾಡಿ ಸ್ವಲ್ಪ ಪ್ರೆಷರ್ ಹಾಕೋದು ಜಾಸ್ತಿ ಇರುತ್ತೆ. ಯಾಕಂದರೆ ಹೋದ ವರ್ಷ ನೋಡಿದಾಗ, ಹೋದ ವರ್ಷ ಅಧಿವೇಶನದಲ್ಲಿ KPTCL ಬಗ್ಗೆ ಬಂದ ನಂತರನೇ KPTCL process start ಆಗಿದ್ದು, ಅಲ್ಲಿ ತನಕ ಪ್ರೊಸೆಸ್ ಸ್ಟಾರ್ಟ್ ಆಗಿರೋದಿಲ್ಲ. ಈ ಸಲನೂ ಹಾಗೆ ಮಾಡಿದರೆ ಮತ್ತು MD ಹೇಳಿದ ಥರ ಫೆಬ್ರವರಿ ಒಳಗಡೆ ನಮಗೆ ಸಿಗೋ ಸಾಧ್ಯತೆ ಇದೆ. ಆಮೇಲೆ ಇನ್ನೊಂದು, ಇವತ್ತಿಗೆ KPTCL ಏನಿದು ಲೀಗಲ್ ಜಡ್ಜ್ ಇದಾರಲ್ಲ, ಸಾರಿ ಅಡ್ವೊಕೇಟ್ ಅವರು, ತುಂಬ ಚೆನ್ನಾಗಿ ಮಾತಾಡಿದರು, ಎಲ್ಲ ಪಾಸಿಟಿವ್ ಆಗಿ ಮಾತಾಡಿದರು. ಆಮೇಲೆ ಈ ಕೇಸ್ ಬಂದುಬಿಟ್ಟು ಯಾವುದೇ ಒಂದು ಆನ್ಸರ್ ಕೀ ರಿಲೇಟೆಡ್ ಕೇಸ್ ಆಗಿರಲಿಲ್ಲ. ಇದೊಂದು ಫಸ್ಟ್ ಲಿಸ್ಟ್ ಹಾಗೆ ಸೆಕೆಂಡ್ ಲಿಸ್ಟಲ್ಲಿ ಏನು ಹಾಕಿದ್ರಲ್ಲ ಕೇಸು, ಅವ್ರದ್ದು ಫಸ್ಟ್ ಲಿಸ್ಟ್ನಲ್ಲೂ ಹೆಸರಿತ್ತು, ಸೆಕೆಂಡ್ ಲಿಸ್ಟ್ನಲ್ಲೂ ಹೆಸರಿತ್ತು. ಆದರೆ ಸ್ವಲ್ಪ ರ್ಯಾಂಕಿಂಗಲ್ಲಿ ಡಿಫ್ರೆನ್ಸ್ ಇರೋದರಿಂದ ಇವತ್ತಿನ ಕೇಸು ಆಗಿದ್ದು, ಕೇಸ್ ಅಂತೂ ಡಿಸ್ಮಿಸ್ ಆಗಿದೆ. ಇನ್ಯಾರೂ ಕೇಸ್ ಹಾಕಕ್ಕೆ ಹೋಗಬೇಡಿ, ಹಾಕಿದ್ರೂ ಯಾವ ಕೇಸ್ ಸ್ಟ್ಯಾಂಡ್ ಆಗಿ ಉಳಿಯಲ್ಲ. ಆಮೇಲೆ ಎಲ್ಲರೂ ಯುನಿಟಿಯಾಗಿರಿ, ಆದಷ್ಟು ಬೇಗ ಎಲ್ಲರಿಗೂ ಆರ್ಡರ್ ಕಾಪಿ ಸಿಗಲಿ. ಈಗಂತೂ ಲೈಕ್ JPSTR assistant professor ಅವ್ರು ಹೇಗೆ ಜಲ್ದಿ ಸ್ಟ್ರೈಕ್ ಮಾಡಿ ಅಪ್ರೋಚ್ ಮಾಡಿ, ಈಗ ನೀವು ಅವ್ರು ಇವ್ರು ಅನ್ನೋದೇ ಅಂದರೆ ಈಗ ಜಾಬ್ ಒಳಗಡೆ ಏನು ಪಾರ್ಟೀಸು ಆಮೇಲೆ ಪೊಲಿಟಿಕಲ್ ಪಾರ್ಟಿ ಏನು ಸಂಬಂಧ ಬರೋದಿಲ್ಲ. ನಿಮಗೆ ಹತ್ತಿರವಾದ MLA ಆಗಲಿ ಅಥವಾ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇರ್ತಾರಲ್ಲ, ಈಗ ಲೈಕ್ ಈಗ BS ಈಗ ವಿಜೇಂದ್ರ ಸರ್ ಇದ್ದಾರೆ, ಅವರಿಗೆ ಅಥವಾ ಇಂಥ ಮುಂತಾದವ್ರಿಗೆ ಅಪೋಸಿಷನ್ ಪಾರ್ಟಿ ಲೀಡರ್ ಇರ್ತಾರಲ್ಲ, ಅವರಿಗೆ ಜಾಸ್ತಿ ಒತ್ತು ಕೊಟ್ಟು ಹೇಳಿದರೆ ಒಂದು ಸ್ವಲ್ಪ ಸಭೆಯಲ್ಲಿ ಸದನದಲ್ಲಿ KPTCL ಬಗ್ಗೆ ಮ್ಯಾಟರ್ ಹೊರಗಡೆ ಬರೋದು ಸಾಧ್ಯತೆ ಹೆಚ್ಚಿರುತ್ತೆ. ಈ ಕೆ ಜಾರ್ಜ್ ಸರ್ಗೂ ಮೀಟ್ ಆಗಿದ್ರೂ ಅವರು ಡಿಸೆಂಬರ್ ತನಕ MD ಅವ್ರ ಜೊತೆ ಹೇಳಿ ಫೆಬ್ರವರಿ ಒಳಗಡೆನೆ ಬಿಡ್ತೀವಂತ ಆ ಒಂದು ಭರವಸೆ ಕೊಡ್ತಾರೆ. ನಾವು ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿದರೆ ಫೆಬ್ರವರಿ ಅಂತಕ್ಕೆ ನಮಗೆ ಜನವರಿ ಒಳಗಡೆನೆ ಆಗೋ ಸಾಧ್ಯತೆ ಇದೆ.
ಈ ಒಂದು ಪ್ರೊಸೆಸ್ ಒಂದು 70% ಸ್ಪೀಡ್ ಯಾವಾಗ ಆಗುತ್ತೆ ಅಂದರೆ ಅಧಿವೇಶನದಲ್ಲಿ KPTCL ಬಗ್ಗೆ ಬರಬೇಕು, ಆವಾಗಿದು ಮುಂದೆ ಹೋಗುತ್ತೆ. ಈ ವಿಡಿಯೋದಲ್ಲಿ ಇಷ್ಟ ಹೇಳಕ್ಕೆ ಬಯಸ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನಗೇನಾದರೂ ಮಾಹಿತಿ ಸಿಕ್ಕರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ವಲ್ಪ ನಂದು ಬೇರೆ ಬೇರೆ ಎಕ್ಸಾಮ್ ಇರೋ ಕಾರಣ ನಾವು ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ, ಕ್ಷಮಿಸಿ. ಇನ್ನು ಮುಂದೆ ಹಾಗೆ ಮಾಡಲ್ಲ, ನಾನು ಲೇಟೆಸ್ಟ್ ಅಪ್ಡೇಟನ್ನು ಕೊಡ್ತಾ ಇರ್ತೀನಿ. ಹಾಗೆ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿರಿ. ಆಮೇಲೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಬೇಗ ನಾವು ಬೇರೆ ಬೇರೆ ವಿಷಯಗಳ ಬಗ್ಗೆ ಕೂಡ, ಈಗ ಅರಣ್ಯ ಇಲಾಖೆ ಬಗ್ಗೆಯೂ ನಾವೇನೋ ನೆಕ್ಸ್ಟ್ ವಿಡಿಯೋ ಮಾಡ್ತೀವಿ, ಅದ್ರ ಕ್ವಶನ್ ಪೇಪರ್ನು ಸಾಲ್ವ್ ಮಾಡ್ತೀವಿ. ಇನ್ನೂ ಯಾರ್ಯಾರ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ರೆ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಪ್ರಿಪೇರ್ ಮಾಡ್ತಿದ್ರೆ ಅವ್ರಿಗೆ ನಮ್ಮ ಚಾನಲ್ನ ಸಜೆಸ್ಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮನ್ನು ಬೆಳೆಸಿ, ನೀವು ಬೆಳೀರಿ. ಎಲ್ಲರಿಗೂ all the best. Thank you.